ರಾಮ ಮಂದಿರ ವಿಷಯವನ್ನು ಪೂರ್ತಿ ಬಿಜೆಪಿ ರಾಜಕೀಯ ಮಾಡ್ಕೊತಾ ಇದೆ.
ಎಷ್ಟ್ ಸಲ ಹೇಳ್ಬೇಕ್ರಿ ರಾಮ ಮಂದಿರ ಬಗ್ಗೆ? ನಮಗೂ ಸುಸ್ತಾಗ್ಬಿಟ್ಟೈತೆ. ನೀವು ಎಷ್ಟು ಸಲ ಕೇಳ್ತಾರೆ ರಾಮ ಮಂದಿರ ಬಗ್ಗೆ, ನಾವೇನು ಹೇಳಿ ಹೇಳ್ರಿ. ಈಗ ಇದು ಬಿಟ್ರೆ ಇನ್ನೇನು ಉಳ್ದಿಲ್ಲ ದೇಶದಾಗ. ಈಗ ಚುನಾವಣೆ ಮುಗಿಯೋವರೆಗೆ ಇದು ನಡೀತೈತೆ ರೀ. ಮತ್ತೆ ಏನು ಮಾಡ್ಬೇಕು? ನೀವು ನಮ್ಮನ್ನು ಕೇಳ್ತೀರಿ, ನೀವು ಅವ್ರನ್ನ ಕೇಳಲ್ವಾ? ಇಷ್ಟು ದಿವಸ ಎಲ್ಲಿದ್ದ ರಾಮ ಅಂತ ಹೇಳಿ ಅವ್ರಿಗೆ ಕೇಳಿಲ್ವಾ? ನೀವು ಹೋಗಿ ಅವ್ರಿಗೂ ಕೇಳ್ಬೇಕಲ್ಲ. ಇಷ್ಟು ವರ್ಷ ಬಿಟ್ಟು ಇವತ್ತು ಯಾಕೆ ರಾಮ ಮಂದಿರ? ಆಮೇಲೆ ರಾಮ ಮಂದಿರ ಟೆಂಪಲ್ನ ಇಷ್ಟು ದೊಡ್ಡದು ಮಾಡಂತ ನೆಸಿಟಿ ಏನಿದೆ? ಬೇರೆ ಎಲ್ಲ ಗುಡಿಗಳಿಲ್ಲ, ಬೇರೆ ದೇವರುಗಳು ಕೂಡ ಇಲ್ವಾ? ರಾಜಕೀಯವಾಗಿ ಲಾಭ ಪಡಿತಿದ್ದಾರೆ, ಮಾಡ್ತಿದ್ದಾರೆ. ಅದನ್ನೆಲ್ಲರಿಗೂ ಗುರ್ತೈತೆ, ನಿಮಗೂ ಗುರ್ತೈತೆ. ನಮ್ಮನ್ನು ಕೇಳ್ತೀರ, ನಾವೇನು ಹೇಳೋಣ ಹೇಳ್ರಿ ಸ್ವಾಮಿ.
ಸರ್, ಈಗ ಅರ್ಧಂಬರ್ಧ ಮಾಡಿರುವಂಥ ಗುಡಿನ ಉದ್ಘಾಟನೆ.
ಹೇಳಿದಾರಲ್ಲ, ಎಲ್ಲ ಶಂಕರಾಚಾರ್ಯ ಸ್ವಾಮೀಜಿಗಳು ಹೇಳಿದ್ದಾರೆ, ಮಾಡಬಾರ್ದು ಅಂತ ಹೇಳಿದ್ದಾರೆ. ಮೂರ್ತಿ ಪ್ರತಿಷ್ಠಾಪನೆ ಮಾಡಕ್ ಬರಂಗಿಲ್ಲ, ಪ್ರಾಣ ಪ್ರತಿಷ್ಠಾಪನೆ ಮಾಡಕ್ ಬರಂಗಿಲ್ಲ, ಗುಡಿ ಸಂಪೂರ್ಣ ಆಗಬೇಕು. ಸೊ ಅದರಲ್ಲಿ ಮೋದಿಯವ್ರ ಪಾತ್ರ ಏನಿದೆ ರಾಮ ಟೆಂಪಲ್ ಹೋರಾಟಕ್ಕೆ ಅಂತ ಕೂಡ ಕೇಳಿದ್ದಾರೆ. ಸೊ ಇವನ್ನೆಲ್ಲ ಈಗ ನಾವೇನು ಕೇಳೋಣ? ಈಗ ನೀವು ಶಂಕರಾಚಾರ್ಯವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಅವ್ರಿಗೆ ಹೋಗಿ ಕೇಳ್ಬೇಕು. ಬಿಜೆಪಿಯವರು ಯಾರು ಮೈಕ್ ಹಿಡಿಯಂಗಿಲ್ಲ, ಬಿಜೆಪಿಯವರು ಇದ್ರ ಬಗ್ಗೆ ಉತ್ತರನ ಕೊಡಂಗಿಲ್ಲ. ಬರೀ ಕಾಂಗ್ರೆಸ್ ಕೇಳ್ತೀರಿ.
ಈಗ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಆದ ಬಳಿಕ ನಾವು ಹೋಗಿ ಬರ್ತೀವಿ ಅಂತ ಹೇಳಿದ್ದಾರೆ ಸರ್, ನೀವೆಲ್ಲ ಹೋಗಿ.
ಅಲ್ರಿ, ನಾವು ರೀ ರಾಮ ಮಂದಿರಿಗೆ ಹೋಗಕ್ಕೆ ಯಾರು ಇನ್ವಿಟೇಷನ್ ಬೇಕೇನ್ರಿ? ನನಗೆ ನಿನ್ನೆ ಕನಸಿನ ಬಂದಿದ್ದ ರಾಮದೇವ್ರ ಕನಸಿನಾಗ ಬಂದು ಹೇಳಿದ್ರು, ಬಿಜೆಪಿಗೆ ಹೇಳಪ್ಪ ಇಂಥವೆಲ್ಲ ಮಾಡಬೇಡ, ರಾಜಕೀಯಕ್ಕಾಗಿ ಮಾಡಬೇಡ ಅಂತ ಹೇಳಿದ್ರು. ನನಗೆ ಹೇಳ್ಯಾರ ರಾಮದೇವರು. ನನಗೆ ನಿನ್ನೆ ಕನಸಾಗಿ ಬಂದ್ಬಿಟ್ಟು, ನಾನು ಈ ತರದ ರಾಮಾಲಯ ಈ ದೇಶದಲ್ಲಿ ನಾನು ಎಲ್ಲರಿಗೂ ಇರ್ತಕ್ಕಂಥ ರಾಮ ನಾನು, ಇವ್ರು ಬರೀ ಈ ತರ ಮಾಡ್ತಾ ಇದ್ದಾರೆ, ರಾಜಕೀಯಕ್ಕೆ ಮಾಡ್ತಾ ಇದ್ದಾರೆ ಅಂತ ನನಗೆ ಹೇಳಿದ್ರು, ಕನಸಿನ ಬಂದಿದ್ರು.
ಹೇಳಿದ್ರೆ ಸರ್, ಮತ್ತೇನಾದ್ರು ಹೇಳಿ ಸರ್ ಕೆಲಸ.
ಇನ್ನು ಹೇಳಿಲ್ಲ, ಬಂದ್ ನಾಳೆ ಹೇಳಿದ್ರೆ ಎಪಿಸೋಡ್ ಇನ್ನೊಂದ್ಸಲ ಹೇಳ್ತೇನೆ ನಿಮಗೆ.